ವಾಸವಿ ಪಬ್ಲಿಕ್ ಸ್ಕೂಲ್, ಕೋಟೆ ರಸ್ತೆ, ಶಿವಮೊಗ್ಗ. 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿಯವರೆಗೆ ಅಡ್ಮಿಷನ್ ಆರಂಭವಾಗಿದೆ. ಆತ್ಮವಿಶ್ವಾಸದ ಶಿಕ್ಷಣಕ್ಕಾಗಿ ನಿಮ್ಮ ಮಕ್ಕಳನ್ನು ವಾಸವಿ ಪಬ್ಲಿಕ್ ಸ್ಕೂಲ್ಗೆ ದಾಖಲಿಸಿ. ಸಂಪರ್ಕಿಸಿ 9742151421, 9916514066.
ಕರೆದಿರುವಂತಹ ಪತ್ರಿಕಾಗೋಷ್ಠಿಗೆ ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರುತ್ತಾ.
ನಮಸ್ಕಾರ. ನಿಮಗೆಲ್ಲ ಗೊತ್ತಿದೆ, 144ನೇ ವರ್ಷದಲ್ಲಿ ಬಂದಂಥ ಕುಂಭಮೇಳದಲ್ಲಿ ಅಭೂತಪೂರ್ವ ಯಶಸ್ಸನ್ನು ಈ ದೇಶ ಕಂಡಿದೆ. ಈ ಸಮಯದಲ್ಲಿ ವಿಶ್ವ ಹಿಂದೂ ಪರಿಷತ್ತು ಲಕ್ಷಾಂತರ ಮಂದಿಯ ವಸತಿ ಸೌಕರ್ಯವನ್ನು ನೋಡಿಕೊಳ್ತು, ಊಟ ವಸತಿಯನ್ನು ನೋಡಿಕೊಳ್ತು, ಹಾಗೂ ಅವರ ಅಲ್ಲಿನ ಕುಂಭಮೇಳದಲ್ಲಿ ಇರ್ತಕ್ಕಂಥ ಸಮಯದಲ್ಲಿ ಅವರಿಗೆ ಅನುಕೂಲಕರವಾಗಿ ಏನೇನು ಆಗಬೇಕೋ ಅದೆಲ್ಲ ವ್ಯವಸ್ಥೆಗಳನ್ನು ಸಮೇತ ವಿಶ್ವ ಹಿಂದೂ ಪರಿಷತ್ತು ಮುಂದಾಳತ್ವದಲ್ಲಿ ನಡೆಸಿದೆ. ನಿಮಗೆ ಚೆನ್ನಾಗಿ ಗೊತ್ತಿದೆ, ಈ 66 ಕೋಟಿ ಜನ ಅಲ್ಲಿ ಹೋಗಿ ಕುಂಭಮೇಳದಲ್ಲಿ ಪವಿತ್ರ ಸ್ನಾನವನ್ನು ಮಾಡಿದ್ದಾರೆ. ಇದರಲ್ಲಿ ಯಾವ ಮತಭೇದವಿಲ್ಲದೆ ಭಾರತೀಯರು ಹೋಗಿ ಕುಂಭಮೇಳದಲ್ಲಿ ಭಾಗಿಯಾಗಿದ್ದು ಭಾಳ ಸಂತೋಷಕರವಾದ ವಿಚಾರ ನಮಗೆ. ಈ ಸಂಭ್ರಮದಲ್ಲಿ ಕೆಲವೊಮ್ಮೆ ನಮಗೆ ಎಲ್ಲರಿಗೂ ಅಲ್ಲಿಗೆ ಹೋಗಿ ಈ ಅವಕಾಶವನ್ನು ಬಳಸ್ಕೊಳ್ಳಿಲ್ಲ, ಆಗಲಿಲ್ಲ ಅನ್ನೋ ಕೊರಗು ಕೆಲವರಲ್ಲಿ ಇತ್ತು ಅಂತ ನಮ್ಮ ಗಮನಕ್ಕೆ ಬಂತು. ಈ ವಿಚಾರವನ್ನು ಮನಗಂಡು ನಾವು ಮತ್ತು ವಿಶ್ವ ಹಿಂದೂ ಪರಿಷತ್ ಮತ್ತು ದೇವಾಲಯ ಸಂವರ್ಧನಾ ಸಮಿತಿ ಜೊತೆಗೂಡಿ ಅಭಿಷ್ಟವ ಗಣಪತಿ ದೇವಸ್ಥಾನ ಕಲ್ಲಹಳ್ಳಿಯಲ್ಲಿ, ವಿನೋಬ ನಗರದಲ್ಲಿರ್ತಕ್ಕಂಥ ದೇವಸ್ಥಾನದ ಆಡಳಿತ ಮಂಡಳಿಯವರ ಜೊತೆಗೆ ಗೂಡಿ ಈ ಒಂದು ಕುಂಭ ಸಂಭ್ರಮವನ್ನು ಆಚರಿಸೋಣ, ಅದಕ್ಕೆ ತಮ್ಮ ಸಹಕಾರ ಕೊಡಿ ಅಂತ ಅವ್ರನ್ನ ಕೇಳಿಕೊಂಡಾಗ ಅವರು ತುಂಬ ಹೃದಯದಿಂದ ಒಪ್ಕೊಂಡು ನಮಗೆ ಸಹಕಾರ ಕೊಟ್ಟಿದ್ದಾರೆ. ನಾವು ಈ ಸಂಭ್ರಮದಲ್ಲಿ ಗಂಗಾ ಆರತಿ ಎಂಬ ನೋಡಲು ತುಂಬ ಜನ ಉತ್ಸುಕರಿದ್ದರು, ಅವರಿಗಾಗಿಲ್ಲ. ಅದರ ರಿಪ್ಲಿಕಾ ಇಲ್ಲಿ ನಮ್ಮ ಅಭಿಷ್ಟವ ದೇವರ ಗಣಪತಿಯಲ್ಲಿ ದೇವಸ್ಥಾನದಲ್ಲಿ ಆ ದಿನ ಆಯೋಜಿಸಿದ್ದೀವಿ. ಸೊ ಇದರ ಮುಂದಾಳತ್ವವನ್ನು ಮನೋಹರ್ ಮಠದ್ ಇವರು ಕರ್ನಾಟಕ ರಾಜ್ಯ ಸಂಯೋಜಕ್ ದೇವಾಲಯ ಸಂವರ್ಧನಾ ಸಮಿತಿಯ ಸಂಯೋಜಕರಾಗಿದ್ದಾರೆ. ಇವರು ಬೌದ್ಧಿಕನ್ನು ನಡೆಸ್ಕೊಡ್ತಾರೆ. ಈ ಸಂದರ್ಭದಲ್ಲಿ ಶಿವಮೊಗ್ಗದ ಎಲ್ಲ ಜನರಿಗೂ ಈ ಮಾಹಿತಿಯನ್ನು ತಲುಪಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೋರ್ಕೊಳ್ತಾ ಇದ್ದೀವಿ. ಇದಕ್ಕೆ ತಮ್ಮ ಸಹಕಾರ ಭಾಳ ಮುಖ್ಯವಾಗಿರುತ್ತೆ. ಇದು ದಿನಾಂಕ 15/2/25ರ 15/3 ಆಗಬೇಕು, 15/2 ಅಂತ ಆಗಿದೆ, ದಯಮಾಡಿ ಕ್ಷಮಿಸಿ, ಅದನ್ನು 3 ಅಂತ ಕರೆಕ್ಷನ್ ಮಾಡ್ಕೊಳ್ಳಿ. ಹಾಗೆ ಸಂಜೆ 6 ಗಂಟೆಗೆ ನಡೆಯುತ್ತೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಗೊಳ್ಳಬೇಕು ಹಾಗೂ ನಮ್ಮ ಶಿವಮೊಗ್ಗದ ನಾಗರಿಕರು ಇದರಲ್ಲಿ ಪಾಲ್ಗೊಳ್ಳುವಂತೆ ಅವರಲ್ಲಿ ಕೋರ್ತಾ ಇದ್ದೀವಿ. ಅದನ್ನು ತಮ್ಮ ಮೂಲಕ ಅವರಲ್ಲಿ ಕೋರ್ಕೊಳ್ತಾ ಇದ್ದೀವಿ. ಸಮಯ ಕಡಿಮೆ ಇರೋದರಿಂದ ನಾವು ಎಲ್ಲರನ್ನೂ ಹೋಗಿ ರೀಚ್ ಮಾಡೋಕ್ಕಾಗಿಲ್ಲ. ಆದ್ದರಿಂದ ತಮ್ಮ ಮೂಲಕ ಅವರಲ್ಲಿ ಇನ್ನೊಮ್ಮೆ ವಿನಂತಿಸ್ಕೊಳ್ತೇವೆ, ಎಲ್ಲರೂ ಇದರಲ್ಲಿ ಭಾಗಿಯಾಗಿ ಇಂಥ ಸಂಭ್ರಮವನ್ನು ಸಂಭ್ರಮದಿಂದ ಆಚರಿಸೋಣ ಅಂತ ತಮ್ಮ ಮೂಲಕ ಶಿವಮೊಗ್ಗದ ನಾಗರಿಕರಲ್ಲಿ ಮನವಿ ಮಾಡಿಕೊಳ್ತೇವೆ.